ನಮ್ದು ಡಿಪ್ಲೊಮೊ ಸಿವಿಲ್ ಕಂಪ್ಲೀಟ್ ಆಗಿದೆ. ನಮ್ದು ಇಲ್ಲೇ ದರ್ಶನ್ ಫಾರ್ಮ್ ಹೌಸ್ ಹತ್ರನೇ ನಮ್ದು ಶಿಪ್ ಫಾರ್ಮ್ ಇರೋದು. ನಮ್ದು ಎಲ್ಲಾ ಜಮೀನೆಲ್ಲ ಇದೆ.
ದರ್ಶನ್ ಸರ್ ಫಾರ್ಮ್ ಹೌಸ್ ಹತ್ರನೇ ಇದೆಯಾ?
ನಮ್ದು ಚಾಕಿ ಫೀಲ್ಡ್ ಅಲ್ಲಿ ನನಗೆ ಇಂಟ್ರೆಸ್ಟ್ ಜಾಸ್ತಿ ಇತ್ತು. ನನ್ಗೆ ವ್ಯವಸಾಯ ಅಂದ್ರೆ ಹುಚ್ಚು. ಆದ್ರಿಂದ ನಮ್ಗೆ ಪ್ರಾಣಿ ಪ್ರಿಯ. ಆದ್ರಿಂದ ಕುರಿ ಸಾಕಿದೀನಿ, ಹಸು ಸಾಕಿದೀನಿ. ಆಸಕ್ತಿ ಸರ್, ಆಸಕ್ತಿ ಇರ್ಬೇಕು, ಇದ್ ಮಾಡ್ಬೇಕು ಅನ್ನೋ ಹಸು ಇರ್ಬೇಕು. ಹಸು ಇದ್ದಾಗ್ಲೇ ಮುಂದೆ ಬರಕ್ ಸಾಧ್ಯ. ನಾಟಿ ಮರಿ ಅಂದ್ರೆ ಅಮ್ಮಮ್ಮ ಅಂದ್ರೆ ಒಂದ 2-2.5 ಕೆಜಿ ಬರ್ಬೋದು ಒಂದು ಹುಟ್ಟ ಮರಿ. ಇದು ಹುಟ್ಟನೆ 4 ಕೆಜಿ ಹುಡುತ್ತೆ ಸರ್ ಮರಿ.
ಹೌದು. ಓಕೆ.
ಇದ್ ನೋಡಿ, ಒಂದ್ ತಿಂಗಳು ಮರಿ ಸುಮಾರು ಒಂದ 11 ಕೆಜಿ ಇದೆ. F1 generation ನಾಟಿಯಿಂದ ಬಂದಿರೋದು ಸರ್, ನಾಟಿಯಿಂದ ಬಂದಿರೋದು.
ನಾಟಿಯಿಂದ ಬಂದಿರೋದು.
ಡಾರ್ಫರ್ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಈ ಫಾರ್ಮ್ಗಳಿಗೆಲ್ಲ ವಿಸಿಟ್ ಕೊಟ್ಟು ಯಾರ್ಯಾರು ಡಾರ್ಫರ್ಸ್ ಆಗ್ತಾ ಇದಾರೆ. ಒಂದೇ ಸತಿ ಜಾಸ್ತಿ ದುಡ್ಡು ಇನ್ವೆಸ್ಟ್ ಮಾಡಕ್ಕಾಗದೆ ನಾನು ಫಸ್ಟ್ ಒಂದ್ 10 ನಾಟಿ ಕುರಿ ತಗೊಂಡು ಒಂದು ಮೇಲ್ ಪ್ಯೂರ್ ಡಾರ್ಫರ್ ಬ್ರೀಡರ್ ತಗೊಂಡೆ. ಕ್ರಾಸ್ ಮಾಡಿಸಿ ಕ್ರಾಸ್ ಬ್ರೀಡ್ಗಳು ತಗೊಂಡೋಗಿ ಅವ್ರ ಮರಿಗಳು ಕ್ರಾಸ್ ಮಾಡಿಸಿದ್ರೆ ಒಳ್ಳೆ ಇಳುವರಿ ಬರುತ್ತೆ ಸರ್. ಈಗ ನಮ್ದು ಇದು ಬಂದು ಈಗ ಒಂದ್ ವರ್ಷದ ಕಿಡ್ ಸರ್ ಇದು.
ಓಕೆ.
ಸುಮಾರು 80 ಕೆಜಿ ಇದೆ.
80 KG Dorper pure
Dorper, pure Dorper. ಶೆಡ್ಗೆ invest ಮಾಡೋದ್ರಿಂದ ಕುರಿಗೆ ಇನ್ವೆಸ್ಟ್ ಮಾಡಿದ್ರೆ ಕುರಿ ಯಾವತ್ತೂ ಡೆವಲಪ್ಮೆಂಟ್ ಆಗುತ್ತೆ, ಶೆಡ್ ಯಾವತ್ತೂ ಬೆಳೆಯಲ್ಲ ಸರ್.
ಲಾಭ ಕೊಡುತ್ತೆ. ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಇದ್ದೀನಿ ನಾನು. ಸೊ ಇವ್ರದ್ದು ಫಾರ್ಮ್ ಹೌಸ್ ಬಂದ್ಬಿಟ್ಟು ದರ್ಶನ್ ಸರ್ ಫಾರ್ಮ್ ಹೌಸ್ ಹತ್ರ ಇದೆ. ಒಂದು ಚಿಕ್ಕ ವಯಸ್ಸಲ್ಲೇ ನೋಡಿ ಕಾಣ್ತಿದೆ ಅವ್ರು ಒಂದು 20 ಏಜ್ ಅಂತೆ. ಡಿಪ್ಲೊಮಾ ಸಿವಿಲ್ ಕಂಪ್ಲೀಟ್ ಮಾಡ್ಕೊಂಡು ಡಾರ್ಪರ್ ತಳಿನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಪ್ಯೂರ್ ಡಾರ್ಪರ್ ತಳಿಯಿಂದ ಏನಂತಂದ್ರೆ ಅವ್ರ ಹತ್ರ ಇರುವಂತ ನಾಟಿ ತಳಿಗೆ ಏನಂತಂದ್ರೆ ಕ್ರಾಸಿಂಗ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೆ ಒಂದು ಮೋಟಿವೇಶನ್ ವಿಡಿಯೋ. ಸೊ ಮಾಡ್ತೀನಿ ಅನ್ನೋರಿಗೆ ಒಂದು ಒಳ್ಳೆ ಡೆಡಿಕೇಶನ್ ಇದ್ರೆ ಯಾವ್ದು ಅಸಾಧ್ಯವಲ್ಲ. ಸೊ ಅವ್ರ ಹತ್ರ ಬಂದ್ರೆ ಒಂದು ಒಳ್ಳೆ ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ಅನ್ಕೊಂತೀನಿ ನಮ್ಮ ಯುವಕರಿಗೆ, ರೈತರಿಗೆ. ಬನ್ನಿ ವೀಕ್ಷಕರಿಗೆ, ಒಂದು ಕಂಪ್ಲೀಟ್ ಆದ ಇನ್ಫಾರ್ಮೇಶನ್ ಏನಂತಂದ್ರೆ ಯಾವ ತರ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಲೈವ್ ಆಗಿ ನಿಮ್ಗೆ ವಿಡಿಯೋ ಮುಖಾಂತರ ಆ ಬ್ರದರ್ ಕಡೆಯಿಂದ ಎಲ್ಲಾನು ತಿಳಿಸ್ಕೊಡ್ತೀವಿ. ಓಕೆ, ಹಾಯ್ ಬ್ರದರ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀವಿ
ಸರ್? ನಿಮ್ಮನ್ನ ಭೇಟಿಯಾಗಿ ಖುಷಿ ಅನ್ಸಿದ್ ನನಗೆ ನಿಮ್ಮ ಮೈಸೂರಿಗೆ ಬಂದು.
ಸರ್. ನಿಮ್ನು ಭೇಟಿಯಾಗಿದ್ದು ನಮಗೂ ತುಂಬಾ ಖುಷಿ ಆಯ್ತು.
ಓಕೆ
ನಿಮ್ನು ಕರ್ಸ್ಬೇಕು ಅಂತ ನಾವು ತುಂಬಾ ದಿನದಿಂದ ಅನ್ಕೋತಾ ಇದ್ದೋ. ಜನಗಳಿಗೆಲ್ಲ ವಿಷಯ ಮುಟ್ಟಿಸ್ಬೇಕು ಅಂತ ನಮಗೂ ಅನಿಸ್ತಾ ಇತ್ತು.
ಓಕೆ,
ನಾವು ಬೆಳೆಯೋ ತಳಿಗಳ ಬಗ್ಗೆ ಎಲ್ಲ ವಿಷಯ ಮುಟ್ಟಿಸ್ಬೇಕು ಅಂತ ನಮಗೂ ಅನಿಸ್ತಾ ಇತ್ತು ಸರ್.
ಹಾ, ಒಂದು ಒಳ್ಳೆ ಮೋಟಿವೇಶನ್ ವಿಡಿಯೋ ನಿಮ್ಮಿಂದ.
ಹೌದು ಸರ್,
ಖಂಡಿತ ಒಂದು ನಮ್ಮ ಯುವಕರಿಗೆ, ರೈತ ಬಾಂಧವರಿಗೆ, ಪ್ರತಿಯೊಬ್ಬರಿಗೂ ಒಂದು ಮೋಟಿವೇಶನ್ ಆಗುತ್ತಲ್ವಾ?
ಎಲ್ಲಾರ್ಗೂ ಒಳ್ಳೆ motivation video sir.
Okay brother, ಈಗ ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ ಫಾರ್ಮ್ ಹೌಸ್ ಎಲ್ಲ.
ನನ್ನ ಹೆಸರು Prashanth Gowda ಅಂತ ಹೇಳಿ, T Narasipura Mysuru ರೋಡಲ್ಲಿ ಕೆಂಪನಹುಂಡಿ ಅಂತ ಸಿಗುತ್ತೆ, ಅದು ನಮ್ಮೂರು. ನಮ್ದು ಇಲ್ಲೇ ದರ್ಶನ್ ಫಾರ್ಮ್ ಹೌಸ್ ಹತ್ರನೇ ನಮ್ದು ಶಿಪ್ ಫಾರ್ಮ್ ಇರೋದು. ನಮ್ದು ಎಲ್ಲಾ ಜಮೀನೆಲ್ಲ ಇದೆ.
ದರ್ಶನ್ ಸರ್ ಫಾರ್ಮ್ ಹೌಸ್ ಹತ್ರನೇ ಇದೆಯಾ?
ಇದೆ ಸರ್.
ಓಕೆ.
ನಮ್ದು ಮೇನ್ ಬಂದು ಚಾಕಿ ರೇರಿಂಗ್ ಸೆಂಟರ್ ನಮ್ ಬಿಸ್ನೆಸ್. ಇದು ಸೈಡ್ ಅಲ್ಲಿ ಕುರಿ ಫಾರ್ಮ್ ನ ಶುರು ಮಾಡ್ಕೊಂಡಿದೀವಿ ಸರ್. ನಾವು ಚಾಕಿ ಸೆಂಟರ್ 2004 ಅಲ್ಲಿ ಶುರುವಾಗಿ 21 ವರ್ಷ ಕಂಪ್ಲೀಟ್ ಆಗಿದೆ. ಶಿಪ್ ಫಾರ್ಮ್ ನ ಈಗ ಒಂದು ವರ್ಷದಿಂದ ಶುರು ಮಾಡಿದೀವಿ ಸರ್.
ಓಕೆ ಸರ್, ಈಗ ನಿಮ್ದು ಏನ್ ಎಜುಕೇಶನ್ ಏನಾಯ್ತು, ಯಾವ ತರ ಈ ಫೀಲ್ಡ್? ಇನ್ನು ಚಿಕ್ಕ ವಯಸ್ಸಲ್ವಾ, ಎಷ್ಟಿದೆ ಸರ್ ಏಜ್ ಈಗ?
ನಮ್ಗೆ 20 ವರ್ಷ ಸರ್.
ಬರೀ 20 ವರ್ಷ.
ಹೌದು ಸರ್.
ಮತ್ತೆ ಈಗ ಎಜುಕೇಶನ್ ಫೀಲ್ಡ್ ಅಲ್ವಾ, ಯಾವ ತರ ಈ ಫೀಲ್ಡ್ ಹೆಂಗ್ ಬಂದ್ರಿ, ಏನ್ ಕಂಪ್ಲೀಟ್ ಆಯ್ತು ನಿಮ್ದು?
ನಮ್ದು ಡಿಪ್ಲೊಮೊ ಸಿವಿಲ್ ಕಂಪ್ಲೀಟ್ ಆಗಿದೆ.
ಹಾ,
ನಮ್ಗೆ ಫಾರ್ಮಿಂಗೇ ಹುಚ್ಚು ಸರ್, ಒಂಥರ ಫಾರ್ಮಿಂಗೇ ಹುಚ್ಚು ಸರ್. ಆದ್ರಿಂದ ನಾವು ಫಾರ್ಮಿಂಗ್ ಫೀಲ್ಡ್ ಅಲ್ಲೇ ಇಲ್ಲೇ ನಾವು ರೇಷ್ಮೆ ಹುಳು ಇಲ್ಲೇ ತಿರ್ಗಾಡ್ಕ ಬೆಳೆದಿದ್ರಿಂದ ನಾವಿಲ್ಲೇ ಕುರಿ ಸಾಕ್ಬೇಕು ಅಂತ ಎಲ್ಲ ಆಸೆ ಇದ್ರಿಂದ ಶಿಫ್ಟ್ ಫಾರ್ಮ್ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಫಾರ್ಮಿಂಗ್ ಫೀಲ್ಡ್ ಅನ್ನೋದೇ ತುಂಬಾ ಇಷ್ಟ ಸರ್.
ಇಷ್ಟ.
ಈಗ ಕೆಲ್ಸಕ್ಕೆ ಹೋಗಿ ನಮ್ಗೆ ಇನ್ನೊಬ್ರ ಕೈ ಕೆಳಗೆ ಇರಕ್ ಇಷ್ಟ ಇಲ್ಲ, ಯಾಕಂದ್ರೆ ನಮ್ ಕೈ ಕೆಳಗೆ ಒಂದ್ 8 ಜನ ಕೆಲಸ ಕೊಟ್ಟಿದೀವಿ. ಆದ್ರಿಂದ ನಮ್ಗೆ ನಾವೇ ಚೆನ್ನಾಗ್ ಮಾಡ್ಬೇಕು ಅನ್ನೋದೊಂದು ಇಂಟ್ರೆಸ್ಟ್ ಇಂದ ಮಾಡ್ತಾ ಇದೀವಿ ಸರ್.
ಇಂಟ್ರೆಸ್ಟ್. ಡಿಪ್ಲೊಮಾ ಸಿವಿಲ್ ಅಂತ ಹೇಳಿದ್ರಿ ನೀವು.
ಹೌದು ಸರ್.
ಸೊ ಅದ್ ಮುಗಿಸಿದ ಮೇಲೆ ಏನು ಬೇರೆ ಕಡೆ ಕಂಪನಿಯಲ್ಲಿ ಹೋಗಿ ಕೆಲಸ ಮಾಡ್ಬೇಕಂತ ಅನ್ಸಿಲ್ವಾ?
ಇಲ್ಲ ಸರ್, ಅನ್ಸ್ಲಿಲ್ಲ. ನನ್ನ ಅಭಿಪ್ರಾಯ ಹೇಳ್ಬೇಕಂದ್ರೆ ನಮ್ದು ಚಾಕಿ ಫೀಲ್ಡ್ ಅಲ್ಲಿ ನನ್ಗೆ ಇಂಟ್ರೆಸ್ಟ್ ಜಾಸ್ತಿ ಇತ್ತು. ನನ್ಗೆ ವ್ಯವಸಾಯ ಅಂದ್ರೆ ಹುಚ್ಚು. ಆದ್ರಿಂದ ನಮ್ಗೆ ಪ್ರಾಣಿ ಪ್ರಿಯ. ಆದ್ರಿಂದ ಕುರಿ ಸಾಕಿದೀನಿ, ಹಸು ಸಾಕಿದೀನಿ. ನನ್ನ ಹತ್ರ 7 ಹಸು ಇದೆ, ಎತ್ಗಳಿದಾವೆ. ಆಲ್ಮೋಸ್ಟ್ ನಾನೊಂಥರ ಪ್ರಾಣಿ ಪ್ರಿಯ ಸರ್. ಆಲ್ಮೋಸ್ಟ್ ಯಾರಿಗೆ ಅವ್ರವ್ರ ಇಂಟ್ರೆಸ್ಟ್ ಏನ್ ಇರುತ್ತೆ ಅದ್ ಮಾಡ್ಕೊಳ್ಳಿ. IT ಕೆಲಸ ಮಾಡೋರು IT ಕೆಲಸ ಮಾಡ್ಲಿ. ಅವ್ರಿಗೆ ಮಾಡೋರ್ಗೆ ಈಗ ಪ್ರಾಣಿ ಮೇಲೆ ಒಲವಿದ್ರೆ, ಅವ್ರಿಗೆ ಇಂಟ್ರೆಸ್ಟ್ ಇದ್ರೆ ಮಾಡ್ಲಿ, ಸೈಡ್ ಅಲ್ಲಿ ಮಾಡ್ಲಿ, ಬಿಸ್ನೆಸ್ ಮಾಡ್ಲಿ. ಅವ್ರ ಫ್ಯಾಕ್ಟಿಂಗ್ ಬೇಕಾದ್ರೆ ಫ್ಯಾಕ್ಟಿಂಗ್ ಮಾಡ್ಲಿ, ಬ್ರೀಡಿಂಗ್ ಬೇಕಾದ್ರೆ ಬ್ರೀಡಿಂಗ್ ಮಾಡ್ಲಿ. ಕುರಿ ಸಾಗಾಣಿಕೆ, ಕೋಳಿ ಅಂತ ಸುಮಾರು ಹಸುಗಳು, ಎಮ್ಮೆ ಏನೇನೋ ಇದಾವೆ. ಆತರ ಏನ್ ಬೇಕಾದ್ರೂ ಮಾಡ್ಲಿ.
ಅದ್ರ ಮೇಲೆ ಇಂಟ್ರೆಸ್ಟ್ ಇರ್ಬೇಕಷ್ಟೇ.
ಅನ್ನೋದು ಇಂಟ್ರೆಸ್ಟ್ ಇರ್ಬೇಕಷ್ಟೇ. ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಏನು ಮಾಡಕ್ ಹೋಗ್ಬಾರ್ದು.
ಹೌದು
ಇಂಟ್ರೆಸ್ಟ್ ಇದ್ರೆ ಮಾತ್ರ ಮಾಡ್ಬೇಕು. ಇಂಟ್ರೆಸ್ಟ್ ಇಲ್ಲದೆ ನಾನ್ ಮಾಡಾಕ್ತೀನಿ ದುಡ್ಡಿದೆ ಅಂತ ಹೋದ್ರೆ ಲಾಸ್ ಆಗ್ತಾರೆ ಹೊರತು ಯಾವತ್ತೂ ಕ್ಲಿಕ್ ಆಗಲ್ಲ.
ಹೌದು, ಓಕೆ, ಖಂಡಿತ ಸರ್.
ಹಸಿವು ಇರ್ಬೇಕು ಸರ್.
ಈಗ ನೀವು ಯುವಕರು, ಇಷ್ಟೆಲ್ಲ ಖುಷಿ ಅನ್ಸಿತ್ ನನಗೆ ನೀವು ಈ ಚಿಕ್ಕ ವಯಸ್ಸಲ್ಲಿ ಫಾರ್ಮಿಂಗ್ ಫೀಲ್ಡ್ ಆಯ್ಕೆ ಮಾಡ್ಕೊಂಡದ್ದು. ಸರ್, ಈಗ ಯಾವ್ಯಾವ ತಳಿ ನೀವು ಸಾಕಾಣಿಕೆ ಮಾಡ್ಬೇಕು, ಇದನ್ನ ಮಾಡ್ಬೇಕಂತ ಈ ತಳಿ ಅಂತ ಹೆಂಗ್ ಅನ್ಸಿತ್ತು, ಹೆಂಗ್ ಬಂದ್ರಿ ಸರ್ ಈ ತಳಿಗೆ?
ಸರ್, ನನಗೆ ಮೇನು ಕುರಿ ಸಾಕ್ಬೇಕು ಅನ್ನೋದು ಒಂದು ಇಷ್ಟ ಇತ್ತು.
ಹಾ ಹಾ
ಯಾವ ಕುರಿ ಅನ್ನೋದು ಗೊತ್ತಿಲ್ಲ. ಕುರಿ ಸಾಕ್ಬೇಕು ಅಂದಾಗ ಹಿಂಗೆ ಯೂಟ್ಯೂಬ್ ಚಾನಲ್ ನೋಡ್ತಾ ಡಾರ್ಫರ್ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಈ ಫಾರ್ಮ್ಗಳಿಗೆಲ್ಲ ವಿಸಿಟ್ ಕೊಟ್ಟು ಯಾರ್ಯಾರು ಡಾರ್ಫರ್ ಸಾಕ್ತಾ ಇದಾರೆ ಆ ಫಾರ್ಮ್ಗಳಿಗೆಲ್ಲ ವಿಸಿಟ್ ಕೊಟ್ಟು ಒಂದೇ ಸತಿ ಜಾಸ್ತಿ ದುಡ್ಡು ಇನ್ವೆಸ್ಟ್ ಮಾಡಕ್ಕಾಗದೆ ನಾನು ಫಸ್ಟ್ ಒಂದ್ 10 ನಾಟಿ ಕುರಿ ತಗೊಂಡು ಒಂದು ಮೇಲ್ ಪ್ಯೂರ್ ಡಾರ್ಫರ್ ಬ್ರೀಡರ್ ತಗೊಂಡೆ.
ಹಾ
ಒಂದು 6 ಮಂತ್ಸ್ ಬ್ರೀಡರ್ ತಗೋ ಬಂದೆ. ತರ್ಬೇಕಾದ್ರೆ ಒಂದಷ್ಟು 10 ಫಿಮೇಲ್ ನಾಟಿ ಕುರಿ ತಗೊಂಡು ಅದ್ರ ಜೊತೆಗೆ ಒಂದ್ 2 ಮಂತ್ಸ್ ಆದ್ಮೇಲೆ 8 ತಿಂಗಳಿಗೆ ಕ್ರಾಸಿಂಗ್ ಬಿಟ್ಟೆ. ಆ ತರ ಅದಾದ್ಮೇಲೆ ಒಂದ್ 10 ರ್ಯಾಂಬುಲೇಟ್ಸ್ ತಂದೆ, F1 generation ತಂದೆ, ಅದೆಲ್ಲ ತಂದೆ. ಈಗ ನನ್ನ ಹತ್ರ F1 generation ಕಿಟ್ಗಳು ಬರ್ತಾ ಇದೆ, F2 ಬರ್ತಾ ಇದೆ, ಎಲ್ಲ ಬರ್ತಾ ಇದಾವೆ ಸರ್.
ಹೋ ಹೋ
ಸೇಲ್ ಮಾಡ್ತಾ ಇದೀವಿ, ಜನಗಳಿಗೆಲ್ಲ ಹೆಲ್ಪ್ ಆಗ್ಲಿ. ಈಗ ಒಬ್ಬೊಬ್ರಿಗೆ ಈಗ ಪ್ಯೂರ್ ಡಾರ್ಫರ್ ಅಂದ್ರೆ 3 ಲಕ್ಷ 4 ಲಕ್ಷ ಆಗುತ್ತೆ. ಈಗ ಒಬ್ಬೊಬ್ರು ಕೈಗೆ ಎಟ್ಕಲ್ಲ ದುಡ್ಡು.
ಹೌದು ಹೌದು,
ಅಂತ ಜನಗಳಿಗೆ ಏನಂದ್ರೆ ಈಗ ನಾವು ಇದ್ರ ಕೈಲಿ ಕ್ರಾಸ್ ಮಾಡಿಸಿ ಕ್ರಾಸ್ ಬ್ರೀಡ್ಗಳು ತಗೊಂಡೋಗಿ ಅವ್ರ ಮರಿಗಳು ಕ್ರಾಸ್ ಮಾಡಿಸಿದ್ರೆ ಒಳ್ಳೆ ಇಳುವರಿ ಬರುತ್ತೆ ಸರ್. ಈಗ ನಮ್ದು ಇದು ಬಂದು ಈಗ ಒಂದ್ ವರ್ಷದ ಕಿಡ್ ಸರ್ ಇದು.
ಓಕೆ, 80 KG Dorper pure.
ಸುಮಾರು 80 ಕೆಜಿ ಇದೆ. Dorper, pure Dorper 80 KG ಇದೆ ಸರ್.
ಹಾ,
ಈ ಕುರಿಗಳ ಜೊತೆ ಮೇಯ್ಕೊಂಡಿರೋದು. ನಾವೇನಾದ್ರು ಎಕ್ಸ್ಟ್ರಾ ಫೀಡ್ ಮಾಡಿದ್ರೆ ಒಂದ್ ಕ್ವಿಂಟಾಲ್ ಹತ್ತತ್ರ ಬರ್ತಿತ್ತು. ನಾವ್ Extra ಏನು ಫೀಡಿಂಗ್ ಏನು ಕೊಡ್ತಾ ಇಲ್ಲ, ಯಾಕಂದ್ರೆ ಕ್ರಾಸಿಂಗ್ ಇಟ್ಕೊಂಡಿರೋದ್ರಿಂದ ಬರೀ ಮೇವು ಏನು ಬೆಳಗ್ಗೆ ಒಂದ್ 100 ಗ್ರಾಮ್ಸ್ ಫೀಡ್ ಕೊಡ್ತೀವಿ ಅನ್ನೋದೊಂದ್ ಬಿಟ್ರೆ ಏನ್ ಎಕ್ಸ್ಟ್ರಾ ಫೀಡಿಂಗ್ ಏನು ಮಾಡಲ್ಲ.
100 KG. ಹೌದು, ಓಕೆ.
ಏನಿದ್ರು ಮೇವು ತಿನ್ಕೊಂಡು ಇರೋದಷ್ಟೇ ಸರ್. ಬ್ರೀಡಿಂಗ್ ಏನು ಫ್ಯಾಟ್ನಿಂಗ್ ಅವ್ರು ಬೇಕಾದ್ರೆ ಎಕ್ಸ್ಟ್ರಾ ತಿಂಡಿ ಏನೇನೋ ಕೊಡ್ಬೇಕು. ನಾವು ತಿಂಡಿ ಏನಿದ್ರು ಲಿಮಿಟೆಡ್ ಆಗಿ ಕೊಡ್ತೀವಿ ಸರ್.
ಓಕೆ.
ಮಿನರಲ್ಸ್ ಎಲ್ಲ ಬೇಕು ಅಂದ್ಬಿಟ್ರೆ ರಾಕ್ ಸಾಲ್ಟ್ ಹಾಕ್ತಿವಿ. ಆ ತರ ಸಾಕ್ತಾ ಇದೀವಿ ಸರ್ ನಾವು ಕುರಿ ಸಾಕಾಣಿಕೆ.
ಸರ್, ಈಗ ನೀವು ಡಾರ್ಪರ್ ತಳಿ ಅಂತ ಹೇಳಿದ್ರಿ. ಡಾರ್ಪರ್ ಅಂತಂದ್ರೆ ವಿಶೇಷವಾದ ತಳಿ.
ಹೌದು
ನಮ್ ರೈತರು ಏನ್ ಮಾಡ್ತಾರೆ, ನಾಟಿ ಮಾಡಿದ್ರೆ ನಾಟಿಗೆ ಕ್ರಾಸಿಂಗ್ ಮಾಡಿಸ್ತಾರೆ, ಇನ್ನೊಂದ್ ಮಾಡಿದ್ರೆ ಇನ್ನೊಂದ್ಗೆ ಕ್ರಾಸಿಂಗ್ ಮಾಡಿಸ್ತಾರೆ. ಸೊ ಈ ಡಾರ್ಪರ್ ಅನ್ನೋದ್ರಲ್ಲಿ ಯಾವ ತರ ವಿಶೇಷ ಇದೆ, ಏನ್ ಬೆಳವಣಿಗೆ ಇದೆ?
ಸರ್. ಈಗ ನಾಟಿ ಮರಿ ಅಂದ್ರೆ ಅಮ್ಮಮ್ಮ ಅಂದ್ರೆ ಒಂದ 2-2.5 ಕೆಜಿ ಬರ್ಬೋದು ಒಂದು ಹುಟ್ಟ ಮರಿ. ಇದು ಹುಟ್ಟನೆ 4 ಕೆಜಿ ಹುಡುತ್ತೆ ಸರ್ ಮರಿ.
ಹೌದು. ಓಕೆ.
ಇದ್ ನೋಡಿ, ಒಂದ್ ತಿಂಗಳು ಮರಿ ಸುಮಾರು ಒಂದ 11 ಕೆಜಿ ಇದೆ.
ಒಂದ್ ತಿಂಗಳು ಮರಿ 11 ಕೆಜಿ ಇದೆಯಾ?
ಹೌದು sir.
Dorper black head
black head ಅಂದ್ರೆ F1 generation ನಾಟಿಯಿಂದ ಬಂದಿರೋದು ಸರ್.
ನಾಟಿಯಿಂದ ಬಂದಿರೋದು.
ನಾಟಿಯಿಂದ ಬಂದಿರೋದು ಒಂದ್ ತಿಂಗಳಿಗೆ.
ಹಾ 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 ಓಕೆ ಓಕೆ.
ಹಾ ಸರ್,
ಸರ್, ಈಗ ನಾಟಿ ಕುರಿ ಅನ್ನೋ ವಿಚಾರಕ್ಕೆ ಬಂದ್ರೆ ತುಂಬಾ ಲೇಟ್ ಆಗುತ್ತಲ್ವಾ?
ಅದೇ ಸರ್. ಹೌದು ಸರ್. ಈಗ ಮೀಟ್ ಪರ್ಪಸ್ ಮಾಡೋರ್ಗು ಸರ್, ಈಗ ನಾಟಿ ಮರಿ ಅಮ್ಮಮ್ಮ ಅಂದ್ರೆ ಒಂದ್ ವರ್ಷಕ್ಕೆ 25ರಿಂದ 30 ಕೆಜಿ ಬರೋದೇ ರೇರ್ ಸರ್.
ಹೌದು.
ಅದೇ ಈಗ ನಾಟಿಗೆ ಡಾರ್ಫರ್ ಕೈಲಿ ಕ್ರಾಸ್ ಗುಡ್ಡ ಮರಿ ಅಮ್ಮಮ್ಮ 60 ಕೆಜಿ 70 ಕೆಜಿ ಗಂಟನ ಚೆನ್ನಾಗಿ ಸಾಕಿದ್ರೆ ಅಷ್ಟು ಗ್ರೋತ್ ಆಗುತ್ತೆ sir.
ಹಾ, 1 to double.
1 to double ಆಗುತ್ತೆ.
ಹಾ,
ಈಗ ಅವ್ರು ಒಂದ್ 20,000 ರೂಪಾಯಿ ಮರಿ ಮಾರ ಮರಿನ 40,000 ರೂಪಾಯಿ ಮಾರ್ಬೋದು. ಆದ್ಮೇಲೆ ಆದಾಯ ಜಾಸ್ತಿ ಆಗ್ಬೋದು.
ಆದಾಯ ಜಾಸ್ತಿ.
ಈಗ ಲೋಕಲ್ ಕುರಿ ಇಟ್ಟಿರೋರು ಈಗ ಡಾರ್ಫರ್ ತಗೊಳಕ್ಕಾಗಲ್ಲ ಅನ್ನೋರು ಈ ತರ ಮೇಲ್ ಕುರಿಗಳನ್ನ F1 ಗಳನ್ನ ತಗೊಂಡೋಗಿ F1 F2 ಇರುತ್ತೆ.
ಹಾ ಹಾ,
ಈಗ F1 ಗೆ ಒಂದ 60% ಪ್ಯೂರಿಟಿ ಹೋಗಿರುತ್ತೆ ಡಾರ್ಫರ್ದು.
ಹೌದು.
ಈಗ F2 ಇನ್ನೂ ಜಾಸ್ತಿ ಹೋಗಿರುತ್ತೆ.
ಓಕೆ.
ಆ ತರ ಮರಿಗಳು ತಗೊಂಡು ಕ್ರಾಸ್ ಮಾಡಿಸ್ಕೊಂಡಾಗ ಅವ್ರಿಗೆ ಲಾಭದಾಯಕವಾಗಿರುತ್ತೆ ಸರ್.
ಸರ್, ಈಗ ಡಾರ್ಪರ್ ಇಂದ ಯಾವ ತಳಿ ಬೇಕಾದ್ರೆ ಕ್ರಾಸಿಂಗ್ ಮಾಡಿಸ್ಬೋದಲ್ಲ ಕುರಿಗಳಿಗೆ?
ಯಾವ್ದಕ್ಕಾರು ಮಾಡಿಸ್ಬೋದು ಸರ್,
ನಾಟಿಗೆ, ರ್ಯಾಂಬ್ಲೆಟ್ಗೆ,
ಯಾವ್ದಕ್ಕಾರು ಮಾಡಿಸ್ಬೋದು ಸರ್, ನಾಟಿಗಾರು ಮಾಡಿಸ್ಬೋದು, ಎಲ್ಲದಕ್ಕೂ ಮಾಡಿಸ್ಬೋದು, ಯಾವ್ದಕ್ಕಾದ್ರೂ ಮಾಡಿಸ್ಬೋದು ಸರ್. ನಾಟಿಗೆ ಮಾಡಿಸ್ಬೋದು, ರ್ಯಾಮ್ ಬುಲೆಟ್, ಮೆರಿನೋ ಎಲ್ಲದಕ್ಕೂ. ನೀವು ಡಾರ್ಪದಿಂದ ಡಾರ್ಪರ್ಗೆ ಮಾಡಿಸ್ಬೇಕು ಅನ್ನೋದೇನು ಇಲ್ಲ. ಈ ಡಾರ್ಪರ್ ತಗೊಂಡು ನಾಟಿ ಕುರಿಗೆ ಮಾಡಿಸ್ಬೋದು, ರ್ಯಾಮ್ ಬುಲೆಟ್ ಮಾಡಿಸ್ಬೋದು, ನಾರಿ ಸುವರ್ಣ ಇದೆ, ಎಳಗ, ಯಾವ್ದಕ್ಕಾದ್ರೂ ಮಾಡಿಸ್ಬೋದು.
ರಾಂಬ್ಲೆಟ್, ನಾರಿ ಸುವರ್ಣಗೆ, ಯಾವ್ದಕ್ ಬೇಕಾದ್ರೆ.
ಅಂದ್ರೆ ನಾಟಿ ಕುರಿಗೆ ಫಸ್ಟ್ ಅಟೆಂಪ್ಟ್ ಮಾಡ್ಸಕ್ ಹೋಗ್ಬಾರ್ದು ಕಣ್ಮರಿಗಳಿಗೆ.
ಓಕೆ.
ಈ ಫಸ್ಟ್ ಸೂಲಾಗಿ ಎರಡನೇ ಸೂಲ್ ಇರ್ತಾವಲ್ಲ, ಈಗ ಯಾರೇ ಸ್ಟಾರ್ಟ್ ಮಾಡೋರು ಒಂದೇ ಸತಿ ದೊಡ್ಡ ಅಮೌಂಟ್ ಹಾಕಕ್ ಹೋಗ್ಬಾರ್ದು.
ಹೌದು
ಈಗ ಈ ಸಂತೆಗೆ ಹೋದ್ರೆ ನಾಟಿ ಮರಿಗಳು 7-8 ಸಾವಿರ ರೂಪಾಯಿಗೆಲ್ಲ ಫಿಮೇಲ್ ಸಿಕ್ಬಿಡುತ್ತೆ.
ಹೌದು,
ಒಂದೊತ್ತು ಫಿಮೇಲ್ ತಗೊಳ್ಳಿ, ಈ F1 generation F2 generation ಆ ತರ ತಗೊಂಡು ಕ್ರಾಸ್ ಮಾಡಿಸ್ಕೊಂಡು ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತಾ ಚೇಂಜ್ ಮಾಡ್ಕೊತಾ ಹೋಗ್ಬೋದು, ಬೆಳವಣಿಗೆ ಮಾಡ್ಕೊ ಹೋಗ್ಬೋದು.
ಬೆಳವಣಿಗೆ ಮಾಡ್ಕೊಂತ ಹೋಗಿ. ಓಕೆ
ಈಗ ಒಂದೇ ಸತಿ ದುಡ್ಡು ಹಾಕ್ಬಿಟ್ಟು ಅವ್ರಿಗೆ ಗೊತ್ತಿರಲ್ಲ ವಿಷಯ ಮಾಹಿತಿಗಳು ಎಲ್ಲ ದುಡ್ಡು ಕಳ್ಕೊಳ್ಳೋದೆಲ್ಲ ಬೇಡ.
ಓಕೆ. ಚಿಕ್ಕ ಪ್ರಮಾಣದಲ್ಲಿ ಮಾಡೋದ್ರೆ ಚೆನ್ನಾಗಂತ ಹೇಳ್ತಾರೆ ರೈತರಿಗೆ.
ಹಿಂಗೆ ಇಂಪ್ರೂವ್ಮೆಂಟ್ ಚಿಕ್ಕ ಹೌದು, ಶೆಡ್ಗೆಲ್ಲ ಯಾರು ಇನ್ವೆಸ್ಟ್, ಶೆಡ್ಗೆ ಇನ್ವೆಸ್ಟ್ ಮಾಡೋದ್ಕಿಂತ ಕುರಿಗೆ ಇನ್ವೆಸ್ಟ್ ಮಾಡಿ.
ಹೌದು,
ಶೆಡ್ಗೆ ಇನ್ವೆಸ್ಟ್ ಮಾಡೋ ದುಡ್ಡನ್ನ ಕುರಿಗೆ ಇನ್ವೆಸ್ಟ್ ಮಾಡಿದ್ರೆ ಕುರಿ ಯಾವತ್ತೂ ಡೆವಲಪ್ಮೆಂಟ್ ಆಗುತ್ತೆ, ಶೆಡ್ ಯಾವತ್ತೂ ಬೆಳೆಯಲ್ಲ ಸರ್.
ಲಾಭ ಕೊಡುತ್ತೆ.
ಇದು ಆಕ್ಚುಲಿ ನಮ್ದು ಪಾರ್ಕಿಂಗ್ ಸರ್. ಇದು ನಮ್ದು ಕಾರು, ಟೆಂಪೋ, ಟ್ರ್ಯಾಕ್ಟರ್ ನಿಲ್ಸಕ್ ಮಾಡ್ಕೊಂಡಿರೋ ಪಾರ್ಕಿಂಗ್ ನ ನಾವು ಕುರಿ ಕನ್ವರ್ಟ್ ಮಾಡ್ಕೊಂಡು ಆತರ ಮಾಡ್ಕೊಂಡು ಇರೋ ಜಾಗದಲ್ಲೇ ನಾವು ಮಾಡಿರೋದು ಹೊರತು ಕುರಿಗೆ ಅಂತ ಏನು ಕಟ್ಟಿಲ್ಲ.
ಓಕೆ ಓಕೆ, ಶೆಡ್ ಆಗಿ.
ಒಳಗಡೆ ಅಟ್ಟ ಒಂದು ಮಾಡ್ಕೊಂಡಿದೀವಿ, ಯಾಕಂದ್ರೆ ನೆಲದಲ್ಲೆಲ್ಲ ರಿಸ್ಕ್. ಅಟ್ಟದ ಪದ್ಧತಿ ಮಾಡ್ಕೊಂಡಾಗ ಎಲ್ಲ ಪಿಕ್ಕೆ ಎಲ್ಲ ಕೆಳಗೆ ಉದ್ರೋದ್ರಿಂದ ನಮ್ಗೆ ಕೆಲಸ ಇಲ್ಲ. ಒಂದ್ ತಿಂಗಳಿಗೆ ಒಂದ್ಸತಿ ಪಿಕ್ಕೆ ಕ್ಲೀನ್ ಮಾಡ್ಕೋತೀವಿ.
ಇಷ್ಟ ಸಿಂಪಲ್ ಆಗಿ ಅಲ್ವಾ? ಸೊ ಅಟ್ಟ ಟೈಪ್ ಅಲ್ಲಿ ಮಾಡಿದ್ರೆ, ಅಟ್ಟ ಪದ್ಧತಿಯಲ್ಲಿ ಮಾಡಿದ್ರಲ್ಲ.
ಹೌದು. ಹೌದು ಸರ್.
ಓಕೆ ಸರ್, ಒಂದು 4-5 ತಿಂಗಳು ಸಾಕಿದ್ರೆ 35-40 ಕೆಜಿ ಬರುತ್ತಲ್ವ ಆರಾಮಾಗಿ?
ಖಂಡಿತ ಸರ್, ಚೆನ್ನಾಗಿ ಸಾಕಿದ್ರೆ ಒಂದ್ 30 ಕೆಜಿ ಬರುತ್ತೆ ಸರ್.
ಓಕೆ,
ತಿಂಗಳಿಗೆ 8 ಕೆಜಿ 9 ಕೆಜಿ ಹಂಗೆಲ್ಲ ಡೆವಲಪ್ಮೆಂಟ್ ಆಗುತ್ತೆ ಸರ್, ಸಾಕೋರ್ ಮೇಲೆ ಡಿಪೆಂಡ್ ಅಷ್ಟೇ.
10. ಓಕೆ, ರಾಮ್ಲೆಟ್ ಆತರ ಏನಾದ್ರು ಇದಾವ?
ಹೌದು ಸರ್, ಡಾರ್ಫರ್ ಇದೆ, ರ್ಯಾಂಬುಲೆಟ್ F1 generation ಇದು.
ಓಕೆ
ಈಗ ನೋಡಿ ಸರ್, ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇದು ನಾಟಿ ಕುರಿ, F1 ಗೂ ಇದಕ್ಕೂ ಅಜಗಜಾಂತರ ಡಿಫ್ರೆನ್ಸ್ ಇದೆ ಸರ್.
ಹಾ,
ಇದು ಎಷ್ಟು ಸಣ್ಣ ಇದೆ, ಎಷ್ಟು ದಪ್ಪ ಇದೆ.
ಓಹೋ ಅಲ್ವಾ?
ಡಾರ್ಫರ್ ಇಲ್ಲಿ ಕ್ರಾಸ್ ಆದಾಗ ಅಷ್ಟಪ್ಪ ಇರೋ ಮರಿ, ಇಷ್ಟಪ್ಪದ ನಾಟಿ ಕ್ರಾಸ್ ಆಗಿ ಹುಟ್ಟಿರೋ ಮರಿ ಇದು F1 generation.
Okay
ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನಿಮ್ಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ.
ಅಲ್ವಾ?
ಅಲ್ಲೂ ಇದಾವೆ ನೋಡಿ ಸರ್ F1 generation. ಇವೆಲ್ಲ ಪ್ರೆಗ್ನೆಂಟ್ ಗಳು ಸೈಡ್ ಬಿಟ್ಟಿದೀವಿ.
ಓಕೆ, ನಾಟಿ ಕುರಿ ಕ್ರಾಸ್ ಮಾಡಿದೀವಿ ಎಲ್ಲ.
ಇನ್ನೊಂದ್ ತಿಂಗಳೊಳಗೆ ಮರಿ ಹಾಕುತ್ತೆ. ಇವೆಲ್ಲ ನಾಟಿ ಹುಟ್ಟಿರೋದು ಸರ್ F1 generation.
ಓಹೋ, ಓಕೆ ಓಕೆ
ಇವೆಲ್ಲ ಟ್ವಿನ್ಸ್ ಮರಿ ಕೊಡ್ತವೆ. ಹೌದು ಸರ್, ಟ್ವಿನ್ಸ್ ಕೊಡ್ತವೆ. ಹಾಗೆ ಇಲ್ಲಿ ನೋಡಿ ಮರಿಗಳು, ಇದು ನಾಟಿ ಫಸ್ಟೇ ತರ್ಬೇಕಾದ್ರೆ ಕ್ರಾಸ್ ಆಗಿದ್ದು ನಾಟಿ ಹುಟ್ಟಿದೆ.
ಓಕೆ ಓಕೆ.
ಈ ಮೂರು ಒಂದೇ ರ್ಯಾಂಬುಲೆಟ್ ಅಲ್ಲಿ 3 ಟ್ರಿಪ್ಸ್ ಬಂದ್ಬಿಡ್ತು ಸರ್. ಇದು 1 2 3 3 ಮರಿ ಹುಟ್ಟಿದೆ.
ಓಹೋ, ಮೂರು ಮರಿ ಹುಟ್ಟಿದೆ
ಹುಟ್ಟಿದ ದಿನನೇ ಒಂದು 5 ಕೆಜಿ, ಒಂದು 4 ಕೆಜಿ, ಒಂದು 3 ಕೆಜಿ ಇತ್ತು ಸರ್.
ಹುಟ್ಟಿದ ದಿನಾನೇ.
ಹುಟ್ಟಿದ ದಿನನೇ ಒಂದು 5 ಕೆಜಿ, ಒಂದ್ 4 ಕೆಜಿ, ಒಂದು 3.25 ಕೆಜಿ, 3 ಕೆಜಿ 250 ಗ್ರಾಮ್ ಏನೋ ಇತ್ತು ಇದು.
ಹಾ ಹಾ, ಓಕೆ,
ಇಷ್ಟು ವೆಯ್ಟ್ ಇತ್ತು. ಅಮ್ಮ ಸ್ವಲ್ಪ ದೊಡ್ಡದಾಗಿತ್ತು, ಆದ್ರಿಂದ ಮರಿ ಬತ್ತು.
ಹಾ,
ಏನ್ ಮಾಡ್ತೀವಿ, 2 ಮರಿಗೆ ಅವ್ರ ಅಮ್ಮನಲ್ಲಿ ಬಿಟ್ಟು ಒಂದು ಮರಿಗೆ ನಾವು ಎಕ್ಸ್ಟ್ರಾ ಫೀಡ್ ಮಾಡ್ಕೊಂಡು ಸರ್.
ಫೀಡ್ ಮಾಡ್ತೀವಿ ಮೂರು ಕೊಟ್ಟದಕ್ಕೆ.
ಮೂರ್ ಇದ್ದಿದ್ಗೆ, ಯಾಕಂದ್ರೆ 3 ಮರಿಗೆ ಹಾಲ್ ಸಾಕಾಗಲ್ಲ.
ಹಾ, ಹೌದು.
ಆದ್ರಿಂದ ನಾವು ಎಕ್ಸ್ಟ್ರಾ ಕೇರ್ ಮಾಡ್ಬೇಕಾಗುತ್ತೆ. 2 ಮರಿ ಹಾಕಿದ್ರೆ ಏನಿಲ್ಲ, ಅಮ್ಮನಾಗೆ ಸ್ವಲ್ಪ ಎಕ್ಸ್ಟ್ರಾ ಫೀಡ್ ಕೊಟ್ರೆ 2 ಮರಿಗೆ ಏನ್ ತೊಂದ್ರೆ ಇಲ್ಲ.
ಓಕೆ
ಅವ್ರ ಅಮ್ಮನೇ ಫೀಡ್ ಮಾಡ್ಕೋತಾರೆ, ಅವ್ರ ಅಮ್ಮನೇ ಹಾಲು ಕುಡಿಸ್ಕೊಳ್ಳುತ್ತೆ.
ಓಕೆ
ನಾವು 3 ಮರಿ ಹುಟ್ಟಿದಾಗ ನಾವು ಎಕ್ಸ್ಟ್ರಾ ಕೇರ್ ತಗೋಬೇಕು ಸರ್. ಹೌದು ಸರ್.
ಓಕೆ ಸರ್, ಪ್ರತಿಯೊಂದ್ರಲ್ಲೂ ಯಾವ ತರ ಸರ್ ಸ್ಟಾರ್ಟಿಂಗ್ ಮಾಡಿದಾಗ ಏನಾದ್ರು ಸ್ಟ್ರಗಲ್ ಎಲ್ಲ ಹಾಕಿದ್ರೆ ನೀವು ಗೊತ್ತಿದ್ರಲ್ವ ಎಲ್ಲ?
ಅಂದ್ರೆ ಸ್ಟಾರ್ಟಿಂಗ್ ಸರ್ ನಾವು ಶುರು ಮಾಡಿದಾಗ ಏನು ಅಂತ ಗೊತ್ತಿಲ್ಲ, ಜ್ವರ ಬಂದಾಗ ಹೆಂಗ್ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ. ನಮ್ಗೊಬ್ರು ವೆಟರ್ನರಿ ಡಾಕ್ಟರ್ ಪರಿಚಯ ಇದಾರೆ, ಅವರು ನಮ್ಗೆಲ್ಲ ಮಾಹಿತಿ ಕೊಟ್ರು.
ಹಾ,
ಅವ್ರ ಹತ್ರ ಸುಮಾರು ಫಾರ್ಮ್ ತಿರ್ಗಾಡಿದೀವಿ. ಹಂಗೆ ನಾವು ಸುಮಾರು ಸುತ್ತಾಡಿ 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 ಒಂದು ಮಾಹಿತಿ ಕಲ್ತ್ಕೊಂಡಿದೀವಿ ಸರ್. ಕುರಿ ಬಗ್ಗೆ ಹಿಂಗಾದ್ರೆ ಹಿಂಗ್ ಮಾಡ್ಬೇಕು, ಹಿಂಗಾದ್ರೆ ಹಿಂಗ್ ಮಾಡ್ಬೇಕು, ಯಾವಾಗ ಡಾಕ್ಟರ್ ಕರ್ಸ್ಬೇಕು, ಸ್ವಲ್ಪ ಸಣ್ಣ ಪುಟ್ಟ ಬೇದಿ ಆದ್ರೆ ನಾವೇನ್ ಮಾಡ್ಕೋಬೇಕು, ನಾವು ನಮ್ ಕೈಲಿ ಆಗಲ್ಲ ಅಂದಾಗ ಡಾಕ್ಟರ್ ಕರ್ಸ್ತೀವಿ ಸರ್. ಆಲ್ಮೋಸ್ಟ್ ನಾವೇ ಮಾಡ್ಕೋತೀವಿ. ನಮ್ ಕೈಲಿ ಆಗಲ್ಲ ಅಂದಿದ್ ಡಾಕ್ಟರ್ ಕರ್ಸ್ತೀವಿ.
ನೀವೇ ಮಾಡ್ಕೊಂಡ್ರೆ.
ಈ ವ್ಯಾಕ್ಸಿನೇಷನ್ ಎಲ್ಲ ಡಾಕ್ಟರ್ ಅವರೇ ಬಂದ್ ಮಾಡ್ಬಿಟ್ಟು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಟೈಮ್ ಟೈಮ್ಗೆ ಏನೇನ್ ಮಾಡ್ಬೇಕು ಎಲ್ಲ ನಮ್ಗೆ ವೆಟರ್ನರಿ ಡಾಕ್ಟರ್ ಪರಿಚಯ ಇರೋದ್ರಿಂದ ಎಲ್ಲ ಅವ್ರು ನೋಡ್ಕೋತಾರೆ.
ಹಾ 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 ಸರ್, ಈಗ ಈ ಒಂದು ಅಟ್ಟ ಪದ್ಧತಿ, ಶೆಡ್ ಪದ್ಧತಿ ಹೈಟೆಕ್ ತರ ಮಾಡಿದ್ರಲ್ವಾ, ಹೆಂಗ್ ಹೆಂಗ್ ಅನ್ಸುತ್ತೆ ಮೇಲ್ಗಡೆ ಯಾವ ತರ ಒಂದು?
ಸರ್. ಸರ್ ಫಸ್ಟ್ ನಾವು ವುಡ್ಡಲ್ ರಿಪೀಸ್ ಅಲ್ಲಿ ಮಾಡಿಸ್ತು ಸರ್.
ಹಾ,
ರಿಪೇರ್ ಅಲ್ಲಿ ಮಾಡಿದಾಗ ಏನಾಯ್ತಿತ್ತು, ಹುಟ್ಟದ ದಿನ ಮರಿ ಕಾಲ್ ಸಿಗಾಕ ಬಿಡ್ತಾ ಇತ್ತು ಚಿಕ್ಕ ಮರಿಗಳಿಗೆ.
ಚಿಕ್ಕ ಮರಿಗಳಿಗೆ. ಓಕೆ,
ಅದು ಒಂದ ವಾರ ಕಳೆದ್ರೆ ಏನಾಗ್ತಿರ್ಲಿಲ್ಲ, ಹುಟ್ಟದ ಮರಿ ಕಾಲ್ ಸಿಗತ್ತಿರೋದ್ರಿಂದ ಈ ಫೈಬರ್ ಮ್ಯಾಟ್ ಅಂತ ಮಾಡಿಸ್ತು ಸರ್.
ಹಾ ಹಾ,
ಇದ್ರಲ್ಲಿ ಏನ್ ತೊಂದ್ರೆ ಇಲ್ಲ, ತುಂಬಾ ಚೆನ್ನಾಗಿದೆ.
ಕಾಲೇನ್ ಈ ಫೈಬರ್ ಮ್ಯಾಟ್ ಅಲ್ಲಿ.
ಏನು ಸಿಗಕ್ಕಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಹುಟ್ಟದ ಮರಿಗೂ ಏನು ತೊಂದರೆ ಆಗಲ್ಲ. ತುಂಬಾ ಚೆನ್ನಾಗಿ ಕ್ವಾಲಿಟಿ ಫೈಬರ್ ಮ್ಯಾಟ್ ಇದೆ. ಒಂದು 2x2 mat ಒಂದು 300 kg capacity ಇದೆ.
ಹಾ ಹಾ
ಆದ್ರಿಂದ ಏನ್ ತೊಂದರೆ ಇಲ್ಲ ಸರ್. ಫೈಬರ್ ಮ್ಯಾಟ್ ಹಾಕ್ಸ್ಕೊಂಡ್ರೆ ಉತ್ತಮ. ನೆಲದಲ್ಲೂ ಸಾಕೋರು ಸಾಕ್ಬೋದು ಸರ್. ಅವರು ಫ್ರೀ ಆಗಿದೀವಿ ಅಂದ್ರೆ ನೆಲದಲ್ಲಿ ಸಾಕಿದ್ರು ಏನ್ ತೊಂದರೆ ಇಲ್ಲ. ಯಾಕಂದ್ರೆ ನೆಲದಲ್ಲಿ ಸಾಕಿದ್ರೆ ದಿನಕ್ಕೆ 2 ಟೈಮ್ ಕ್ಲೀನ್ ಮಾಡ್ಬೇಕು, ಅಷ್ಟು ಪೇಷನ್ಸ್ ಇಲ್ಲ. ಆದ್ರಿಂದ ನಾವು ಮ್ಯಾಟ್ ಹಾಕ್ಸ್ಕೊಂಡಿದೀವಿ.
ಮ್ಯಾಟ್ ಹಾಕೊಂಡು
ದಿನಕ್ಕೆ ಒಂದು 4 ಫೀಡಿಂಗ್ ಕೊಡ್ತೀವಿ. ಬೆಳಗ್ಗೆ ಫೀಡ್ ಕೊಡ್ತೀವಿ, ಆಮೇಲೆ ಒಂದ್ 4 ಮೇವು ಕೊಡ್ತೀವಿ. ಸೈಲೇಜು, ಸೂಪರ್ ನೇಪಿಯರ್, ರೇಷ್ಮೆ ಸೊಪ್ಪು ನಮ್ದು ಜಾಸ್ತಿ.
ಹ್ಮ್
ಅದಾದ್ಮೇಲೆ ಉರುಳಿ ಒಟ್ಟಿದೆ.
ಹ್ಮ್
ಉರುಳಿ ಒಟ್ಟು ಹೆಂಗೆ ಅಂದ್ರೆ ಈಗ ಮಳೆ ಹಿಡ್ಕತ್ತು, ಉರುಳಿ ಒಟ್ಟು ಸ್ಟೋರ್ ಮಾಡ್ಕೊಬಿಟ್ಟಿದೀವಿ ಸರ್.
ಹ್ಮ್
ಚಾಪ್ ಮಾಡಿ, ಚಾಪರ್ ಅಲ್ಲಿ ಚಾಪ್ ಮಾಡಿ ಚೀಲಗಳಿಗೆ ಲೋಡ್ ಮಾಡಿ ಮಡಿಕೊಬಿಟ್ಟಿದೀವಿ ಸರ್.
ಹ್ಮ್
ಉರುಳಿ ಒಟ್ಟು ಬಳಸ್ತೀವಿ. ಉರುಳಿ ಒಟ್ಟು ಒಂದ್ 4 ತರ ಮೇವಿದೆ ಸರ್ ನಮ್ಮ ಹತ್ರ.
ಎಲ್ಲ ಫೀಡ್ ಅನ್ನೋ ವಿಚಾರದಾಗ ಯಾವ್ಯಾವ ತರ ಕೊಡ್ತೀರಾ?
ಸರ್? ಫೀಡು ನಾವು ಹಿಂಡಿ, ಜೋಳ ನುಚ್ಚು, ಫೀಡು ಎಲ್ಲಾನು ಮಿಕ್ಸ್ ಮಾಡಿ, ಹಿಂಡಿ, ಚಕ್ಕೆ ಹಿಂಡಿ ಎಲ್ಲ ಮಿಕ್ಸ್ ಮಾಡಿ ಮರಿಗಳಿಗೆ ಕೊಡ್ತೀವಿ ಸರ್.
ಹಾ ಓಕೆ ಓಕೆ
ಒಳ್ಳೆ ಚೆನ್ನಾಗಿ ಈ ತೆನೆ ಕುರಿಗಳಿಗೆಲ್ಲ ಹಾಲ್ ಇಂಪ್ರೂವ್ಮೆಂಟು, ಈ ಮರಿಗಳು ಹಾಕಿರ್ತವೆ, ಮರಿಗಳಿಗೆ ಹಾಲ್ ಇಂಪ್ರೂವ್ಮೆಂಟು ಎಲ್ಲ ಆಗಿ ಮರಿಗಳು ಚೆನ್ನಾಗಿ ಗ್ರೋತ್ ಬರ್ತವೆ ಅಂತ ನಾವು ಈ ತರ ಫುಡ್ ಕೊಡ್ತೀವಿ ಸರ್.
ಓಕೆ, ಇದ್ರ ಜೊತೆ ಮತ್ತೇನೇನಿದೆ ಸರ್?
ಹುರುಳಿಕಾಳು ಅಂದ್ರೆ ತಗೊಂಡ್ ಹಾಕಕ್ಕಾಗಲ್ಲ, ನಾವು ಓನ್ ಆಗಿ ಬೆಳ್ಕೊಂಡ್ರಿಂದ ಹುರುಳಿಕಾಳು ಹಾಕ್ತಿವಿ.
ಹಾ ಹಾ
ಯಾಕಂದ್ರೆ ಹುರುಳಿಕಾಳು ರೇಟ್ ಜಾಸ್ತಿ ಇದೆ.
ಓಕೆ, ಆದ್ರೂ ಹಾಕ್ತಿದ್ದೀರಾ?
ಆದ್ರೂ ಅಂದ್ರೆ ನಾವು ಓನ್ ಆಗಿ ಬೆಳ್ಕೊಂಡಿರೋದ್ರಿಂದ ಹಾಕ್ತಿವಿ.
ಓಕೆ,
ಮತ್ತೆ ಫೀಡು, SKM feed.
ಈ ಫೀಡ್ ಹಾಕ್ತಿದ್ದೀರಾ. ಇದ್ರಲ್ಲಿ ಅಕ್ಕಿನೂ ಸ್ವಲ್ಪ ಇರುತ್ತೆ, ಎಲ್ ಮಿಕ್ಸ್ ಮಾಡಿದಿರಾ?
ಹೌದು, ಅಕ್ಕಿ ನುಚ್ಚು ಮಿಕ್ಸ್ ಮಾಡಿದೀವಿ. ಹೌದು
ಓಕೆ, ಚೆನ್ನಾಗಿ ಬರ್ತಾ ಇದೆ. ಓಕೆ, ಆಮೇಲೆ ಇದನ್ನಂತೂ ಅದ್ರ ಜೊತೆನೆ ಇದು ಮಾಡ್ತಾ ಇದ್ದೀರಾ ಮಿಕ್ಸ್ ಮಾಡಿ.
ಹೌದು ಸರ್.
ಓಕೆ, ಇದ್ರ ಜೊತೆ ಮತ್ತೆ ಸೈಲೇಜ್ನು ಮತ್ತೆ ಮೇವು.
ಸೈಲೇಜು, ಸೂಪರ್ ನೇಪಿಯರ್ ಆ ತರ ಹಾಕ್ತಾ ಇದೀವಿ ಸರ್.
ಹಾ ಹಾ ಓಕೆ, ಆಗಿದೆ ಸರ್.
ಚೆನ್ನಾಗಿ ಪ್ರೋಟೀನ್ ಸಿಗುತ್ತೆ.
ಈಗ ನಿಮ್ ತರ ಯುವಕರು ಇರ್ತಾರೆ, ರೈತರು ಇರ್ತಾರೆ, ಈ ಒಂದು ಡಾರ್ಪರ್ ಸಾಕಾಣಿಕೆ ಮಾಡೋದು ನಿಮ್ಮ ಹತ್ರ ಏನಾದ್ರು ತಳಿಗಳು ಬೇಕಂದ್ರೆ ಏನಾದ್ರು ಕೊಟ್ಟು ಹೆಲ್ಪ್ ಮಾಡ್ತಾರೆ ಅವ್ರಿಗೆ?
ಹೌದು ಸರ್, ನಮ್ಮ ಹತ್ರ ಜನರೇಷನ್ ಎಲ್ಲ ಸಿಗುತ್ತೆ. ಪ್ಯೂರ್ಗೂ ಹೋಗೋ ಪ್ಲಾನ್ ಇದೆ, ಪ್ಯೂರು ಮಾಡ್ತೀವಿ. ಪ್ಯೂರು ನನ್ನ ಹತ್ರ ಪ್ಯೂರು ಡಾರ್ಫರ್ ಮೇಲ್ ಇರೋದು. ಅದ್ರ ಜೊತೆಗೆ ನನ್ನ ಹತ್ರ ರ್ಯಾಮ್ ಬುಲೆಟ್ ಇದೆ, ನಾಟಿ ಇದೆ, F1 generation, F2 generation ಎಲ್ಲದಕ್ಕೂ ಕ್ರಾಸ್ ಮಾಡಿಸ್ತಾ ಇದೀನಿ ಡಾರ್ಫರ್ ಕೈಲಿ. ಬಂದವ್ರಿಗೆ ಈಗ 3 ಲಕ್ಷ ಇನ್ವೆಸ್ಟ್ ಮಾಡಕ್ ಆಗಲ್ಲ, 3 ಲಕ್ಷ, 3.5 ಲಕ್ಷ, 4 ಲಕ್ಷ ಆಗುತ್ತೆ ಪ್ಯೂರು. ಇನ್ವೆಸ್ಟ್ ಮಾಡಕ್ಕಾಗಲ್ಲ ಅನ್ನೋರ್ಗೆ F2 ಮರಿ ಬೇಕಾದ್ರೆ F2 ಮರಿ, F1 ಬೇಕಂದ್ರೆ F1. ಅವ್ರಿಗೆ ಬ್ರೀಡರ್ ಕೊಡ್ತೀವಿ, ಯೂಸ್ ಮಾಡ್ಕೊಳ್ಳಿ ಬ್ರೀಡರ್. ಅವ್ರ ನಾಟಿ ಕುರಿಗಾಗ್ಲಿ ಯಾವ್ದಕ್ಕಾರ ಕ್ರಾಸ್ ಮಾಡ್ಕೊಂಡಾಗ 1 to double ತೂಕ ಬರುತ್ತೆ ಹುಟ್ಟ ಮರಿ. ಆ ತರ ಅವರು ಯೂಟಿಲೈಸ್ ಮಾಡ್ಕೋಬೇಕು ಸರ್.
ಹಾ ಹಾ ಓಕೆ ಸರ್, ನೀವು ಸಪೋರ್ಟ್ ಮಾಡ್ತೀರಾ ಕೊಟ್ಟ ಮೇಲೆ ಎಲ್ಲ?
ಎಲ್ಲ ಸಪೋರ್ಟ್ ಮಾಡ್ತೀವಿ. ಎಲ್ಲ ಕಾಲಲ್ಲಿ ಬೇಕಾದ್ರೆ ಕಾಲಲ್ಲಿ ಹೇಳ್ತೀವಿ. ಇಲ್ಲಿಗೆ ಬಂದ್ರೆ ಅವರು ಇನ್ನೂ ಡೀಟೇಲ್ ಆಗಿ ಹೇಳ್ಕೊಡ್ತೀವಿ.
ಅಲ್ಲಿ ಒಂದಿನ ಇದ್ಕೊಂಡು ಕಲ್ಕೊಂಡು ಹೋಗ್ಬೋದು.
ಹೌದು, ಎಲ್ಲ ಹೇಳ್ಕೊಡ್ತೀವಿ. ನಾವ್ ಹೆಂಗ್ ಹೆಂಗ್ ಸಾಕ್ತಿವಿ, ಏನೇನ್ ಮಾಡ್ತೀವಿ, ಎಲ್ಲಾ ಅಭಿಪ್ರಾಯ ಎಲ್ಲಾನು ಹೇಳ್ಕೊಡ್ತೀವಿ ಸರ್. ಮೊಬೈಲ್ಗಿಂತ ಇಲ್ಲಿಗೆ ಬಂದು ವಿಸಿಟ್ ಕೊಟ್ರೆ ಫಾರ್ಮ್ಗೆ ಎಲ್ಲ ನೀಟಾಗಿ ತಿಳಿಸ್ಕೊಟ್ಟು ಈ ಮರಿ ಸಾಕಿದ್ರೆ ಹಿಂಗ್ ಹಿಂಗೆ ಅಂತ ಎಲ್ಲ ಕಂಪ್ಲೀಟ್ ಎಲ್ಲಾನು ಹೇಳ್ಕೊಡ್ತೀವಿ ಸರ್.
ಹಾ ಕಂಪ್ಲೀಟ್.
ಇದ್ ನೋಡಿ ಸರ್, ಫೀಮೇಲು ನಮ್ ಡಾರ್ಫರ್ ಕ್ರಾಸ್ ಅಲ್ಲಿ ನಾಟಿ ಹುಟ್ಟಿರೋ ಫೀಮೇಲು ನೋಡಿ.
ಹಾ ಹಾ ನಾಟಿ ಕೊಟ್ಟಿರೋದು.
ಹೌದು, ಎಷ್ಟ್ ಚೆನ್ನಾಗಿ ಒಳ್ಳೆ ಪ್ಯೂರ್ ತರಾನೇ ಬಂದಿದೆ ನೋಡಕ್ಕೆ.
ಓಕೆ,
ಅಂದ್ರೆ ನೋಡಿ ತಗೋಬೇಕು ಸರ್. ಈಗ ಜನಗಳು ನನ್ನ ಫಾರ್ಮ್ ನ ಹುಡಿಕೊಂಡು ಸುಮಾರು ಜನ ಬರ್ತಾ ಇದಾರೆ, ಸುಮಾರು ಜನ ತಗೊಂಡೋಗಿದ್ದಾರೆ, F2 ತಗೊಂಡೋಗಿದ್ದಾರೆ, F1 ತಗೊಂಡೋಗಿದ್ದಾರೆ. ಅಂದ್ರೆ ನೋಡಿ ತಗೊಂಡು ಚೆನ್ನಾಗಿ ಮೇಯ್ಸೋರು ಬರ್ಬೋದು ಸರ್. ಮಾಡಿ ಚೆನ್ನಾಗೈತೆ ಬ್ರೀಡು.
ಬರೀ ನಾಟಿನೇ ಅಂತ ಕೊಡ್ಬಾರ್ದು.
ನಾಟಿ ಅಂತ ಕೂರ್ಬಾರ್ದು ಸರ್, ನಾಟಿಗೆ ಬ್ರೀಡರ್ ಹಾಕೊಳ್ಳಿ, ಡಾರ್ಫರ್ ಬ್ರೀಡರ್ ಹಾಕೊಳ್ಳಿ.
ಹಾ ಹಾ
ಯಾಕಂದ್ರೆ ವೆಯ್ಟ್ ಡಬಲ್ ಬರುತ್ತೆ. ಏನು ಅಂತ ಅದೇ 20 kg ಏನ್ ಕೂತಿರ್ತೀರಾ ಡಾರ್ಪರ್ ಹಾಕಿದ್ರೆ ವೆಯ್ಟ್ ಡಬಲ್, 1 to double ಬಂದ್ರೆ ನಿಮ್ಗೆ 1 to double ದುಡ್ಡು ಬರುತ್ತಲ್ಲ.
ಹೌದು, ನಾಟೇನ್ ಬೇಡ ಅಂತ ಹೇಳಿಲ್ಲ, ಅದಕ್ಕೆ ಡಾರ್ಪರ್ ಹಾಕೊಳ್ಳಿ ಕ್ರಾಸಿಂಗ್.
ಹೌದು ಸರ್, ಅಪ್ಡೇಟ್ ಆಗ್ಬೇಕು. ಈಗ ಮೈಸೂರಿಗೆ ಫಸ್ಟ್ ಅಲ್ವಾ ಸರ್, ನಾವು ಇಲ್ಲಿ ಸುತ್ತಮುತ್ತ ಯಾರು ಮಾಡಿಲ್ಲ ಸರ್, ನಾವು ಫಸ್ಟ್ ಮಾಡಿದೀವಿ.
ಓಕೆ,
ಈಗ ನಮ್ಮ ಹತ್ರ ತಗೊಂಡು ಪ್ರಚಾರ ಆಗ್ತೈತೆ ಸರ್, ಬ್ರೀಡ್ಗಳು ಪ್ರಚಾರ ಆಗ್ತೈತೆ.
ಹೌದು
ಈಗ ಅದೇ ನಾಟಿ ಕೂತಿರತ್ತೆ, ಬ್ರೀಡ್ಗಳು ಚೇಂಜ್ ಮಾಡಿದ್ರೆ ಇದು ಮೀಟ್ ಪರ್ಪಸ್ ಹಾಕಿದ್ರೆ ಏನೋ ಲಾಸ್ ಇಲ್ಲ ಸರ್. 1 to double gain ಆಗೋದ್ರಿಂದ ಅವ್ರಿಗೆ 1 to double ದುಡ್ಡು ಸಿಗುತ್ತೆ.
ಹೌದು, ಕಡಿಮೆ ಸಮಯ ಜಾಸ್ತಿ ಬೇಗ ಬೆಳವಣಿಗೆ.
ಅದನ್ನ ಯೋಚನೆ ಮಾಡ್ಬೇಕು. ಹೌದು ಹೌದು, ದುಡ್ಡು ಸರ್.
ಸರ್ ಎಷ್ಟು ತಿಂಗಳದಿದೆ ಇದು?
ಇದಕ್ಕೆ ಇನ್ನೂ ಒಂದ್ ತಿಂಗಳು ತುಂಬಿಲ್ಲ, ಇನ್ನುವೇ 6 ದಿನ ಇದೆ ಒಂದ್ ತಿಂಗಳು ತುಂಬಕ್ಕೆ.
ಹಾ
ಇದಕ್ಕೆ ಅರೌಂಡ್ ಒಂದ್ 8ರಿಂದ 9 ಕೆಜಿ ಇದೆ ಮರಿ ಇದು.
ಹಾ ಓಹೋ, ಓಕೆ. ಎಷ್ಟು ನೋಡಿ ವೀಕ್ಷಕರು, ಎಷ್ಟು ಶೈನಿಂಗ್ ಇದೆ, ಯಾವ ತರ ಆಕ್ಟಿವ್ ಇದೆ ಅಂತ ಹೇಳಿ. ಸೊ ಅದಕ್ಕೆ ಹೇಳೋದು, ಒಳ್ಳೆ ಒಂದು ಡಾರ್ಪರ್ ತಳಿ ಅಟ್ಲೀಸ್ಟ್ F1 F2 ತಗೊಂಡಾದ್ರೂ ಕ್ರಾಸಿಂಗ್ ಮಾಡ್ಬೋದಲ್ವಾ?
ಮಾಡ್ಬೋದು ಸರ್, ಮಾಡಿದ್ರೆ ಏನ್ ತೊಂದ್ರೆ ಆಗಲ್ಲ. ಈಗ ಬ್ಲಡ್ ಲೈನ್ ನಮ್ಮದು ಚೆನ್ನಾಗಿರೋದ್ರಿಂದ ಗುಡ್ ಕ್ವಾಲಿಟಿ F1 F2 ಎಲ್ಲ ಬರುತ್ತೆ. ತಗೊಳ್ಳಿ, ಮೇಯಿಸ್ಲಿ ಜನ. ನಮ್ಮ ಹತ್ರ ಬೇಕಾದ್ರೆ ಈಗ ಪ್ರೆಗ್ನೆಂಟ್ ಸಿಗುತ್ತೆ, ತಗೊಳ್ಳಿ, ಮೇಯಿಸ್ಲಿ, ಎಲ್ಲ ಎಲ್ಲ ಚೆನ್ನಾಗಿ ಸಿಗುತ್ತೆ ಸರ್.
ಎಲ್ಲ ಸಪೋರ್ಟ್ ಇರ್ಬೇಕು ನಿಮ್ದು, ಸಪೋರ್ಟ್ ಇರ್ಬೇಕು ನಿಮ್ದು A to Z.
ಇರ್ತೀವಿ ಸರ್. ಎಲ್ಲ ನಾವು ಒಂದ್ 3 ತಿಂಗಳು ಕರೆಕ್ಟ್ ಆಗಿ ಜಂತುಳು ಔಷಧಿ ಕೊಡ್ತೀವಿ, ಆ ಲಿವರ್ ಟಾನಿಕ್, ಕ್ಯಾಲ್ಸಿಯಮ್ ಎಲ್ಲ ಕರೆಕ್ಟ್ ಆಗಿ ಕೊಟ್ಕೊಂಡು ಮೇಂಟೈನ್ ಮಾಡಿರ್ತೀವಿ, ವ್ಯಾಕ್ಸಿನೇಷನ್ ಎಲ್ಲ ಕರೆಕ್ಟ್ ಆಗಿ ಮಾಡಿರ್ತೀವಿ. ತಗೊಂಡ ಅವ್ರಿಗೆ ಏನು ಲಾಸ್ ಆಗಲ್ಲ ಸರ್.
ಓಕೆ, ಕೊನೆಯದಾಗಿ ಯಾವ ತರ ಈ ಒಂದು ಡಾರ್ಪರ್ ತಳಿನ ಹೆಂಗಿದೆ ವಿಶೇಷವಾಗಿ? ಪ್ಯೂರ್ ಅಲ್ವಾ ಇದು?
ಹೌದು ಸರ್, ಪ್ಯೂರ್ ಬ್ಲಡ್ ಲೈನ್, 12 ತಿಂಗಳು ಮರಿ ಇದು.
ಓಕೆ,
80 ಕೆಜಿ ಇಳುವರಿ ಇದೆ ಇದು.
80 ಕೆಜಿ ತೂಕ ಇದೆ.
ಹೌದು ಸರ್.
ಓಕೆ, ಪ್ಯೂರ್ ಅಂದ್ರೆ ಇದು ಆಫ್ರಿಕನ್ ತಳಿ ಅಲ್ವಾ?
ಸೌತ್ ಆಫ್ರಿಕನ್ ಬ್ರೀಡ್ ಇದು.
ಸೌತ್ ಆಫ್ರಿಕನ್ ತಳಿ. ಓಕೆ, ಕಡಿಮೆ ಸಮಯದಲ್ಲಿ ಬೇಗ ಗ್ರೋತ್ ಬರುತ್ತೆ.
ಬೇಗ ಡೆವಲಪ್ಮೆಂಟ್ ಆಗಿದೆ ಸರ್.
ಓಕೆ, ಹೆಂಗ್ ಅನ್ಸುತ್ತೆ ರೈತರಿಗೆ, ಏನಂತ ಹೇಳ್ತಾರೆ ನೀವು?
ರೈತರಿಗೆ ಏನ್ ಹೇಳೋದಂದ್ರೆ ಸರ್, ಮಾಮೂಲಿ ಅದು ಮೇವಲ್ಲೇ ಇದು ಅಷ್ಟೇ ಮೇವು ಮೇಯೋದು ಅಂದ್ರೆ ಗ್ರೋತ್ ಸರ್. ಈಗ 12 ತಿಂಗಳಿಗೆ ಅವ್ರದ್ದು ಅಮ್ಮಮ್ಮ ಅಂದ್ರೆ ಎಷ್ಟು ಕೆಜಿ ಬರುತ್ತೆ? ಈ 20 ಕೆಜಿ ಬರ್ಬೋದೇನೋ.
20.
ಇದು 80 ಕೆಜಿ ಇದೆ ಅಂದ್ರೆ ನೀವೇ ಇಲ್ಲೇ ನೀವು ರೇಟ್ ಅರ್ಥ ಮಾಡ್ಕೊಳ್ಳಿ.
ಓಕೆ,
ತೂಕ ಈಗ ಅವ್ರದ್ದು 80 ಕೆಜಿ, ಈಗ ಅಮ್ಮಮ್ಮ ಅಂದ್ರೆ ಅವರು 20 ಕೆಜಿ ಮರಿ ಮಾರಿದ್ರೆ ಎಷ್ಟು ಕೊಡ್ತಾರೆ? 10,500 ರೂಪಾಯಿ ಅಂದ್ರೆ 10,000 ಕೊಡ್ತಾರೆ. ಅದೇ ಇವರು ಈ ಡಾರ್ಪರ್ ಕೈಲಿ ಬ್ರೀಡರ್ ಹಾಕೊಂಡು ಕ್ರಾಸ್ ಮಾಡಿಸಿದಾಗ ಹುಟ್ಟ ಮರಿ ತುಂಬಾ ಗೇನಾಗುತ್ತಲ್ಲ, ಅವಾಗ 1 to double rate ಹೋಗುತ್ತೆ ಸರ್, ಲಾಭದಾಯಕವಾಗಿರುತ್ತೆ.
1 ಲಾಭ ಅಂತೀರಾ? ನಮ್ ರೈತರು ಅಪ್ಗ್ರೇಡ್ ಆಗ್ಬೇಕಷ್ಟೇ.
ಅಪ್ಗ್ರೇಡ್ ಆಗ್ಬೇಕು ಸರ್ ಮೇನ್ ಆಗಿ.
ಓಕೆ
ಅದೇ ನಾಟಿ ಅಷ್ಟೇ ಮೇವು, ನಾಟಿ ಕುರಿ ಎಷ್ಟು ಮೇಯುತ್ತೆ ಅಷ್ಟೇ ಮೇಯೋದು, ಅದಕ್ಕಿಂತ ಏನೋ ಒಂದ್ ಕೆಜಿ ಹೆಚ್ಚಾಗಿ ಮೇಯ್ಬೋದು ಅಷ್ಟೇ ಸರ್. ಅದು ಬಿಟ್ರೆ ಏನ್ ತೊಂದರೆ ಇಲ್ಲ. ತುಂಬಾ ಚೆನ್ನಾಗಿ ಒಪ್ಕೊಂಡಿದಾವೆ. ನಾಟಿ ಮರಿಗೆ ನಾಟಿ ಮರಿ ಸೌಂಡ್ ಮಾಡ್ತವೆ, ಸೌಂಡ್ ಮಾಡಲ್ಲ.
ಓಕೆ
ತುಂಬಾ ಚೆನ್ನಾಗಿ ಮುಗ್ಧ ಇದ್ರಿಂದ ಸೈಲೆಂಟ್ ಆಗಿರ್ತವೆ ಸರ್.
ಸರ್, ಈಗ ರೈತರು ಅಂತಿದ್ರೆ ಸರ್ ಇದೆಲ್ಲ ತಗೋಬೇಕಂದ್ರೆ 3-4 ಲಕ್ಷ ಇದೆ ಅಂತ ಹೇಳಿ ಒಂದು F1 F2 ಹಾಕೊಂಡು ಆರಾಮಾಗಿ ಮಾಡ್ಬೋದಲ್ವಾ?
ಹೌದು ಹೌದು ಸರ್, F1 F2 ಎಲ್ಲ ಕಮ್ಮಿ ಬೆಲೆಯಲ್ಲಿ ಸಿಗ್ತವೆ, ತಗೊಂಡು ಕ್ರಾಸ್ ಮಾಡಿಸ್ಕೊಳ್ಳಿ. ಈಗ ನಾನು ಇದಕ್ಕೆ 3 ಲಕ್ಷ ಚಿಲ್ಲರೆ ಇನ್ವೆಸ್ಟ್ ಮಾಡಿರೋದು ಈ ಟಗರಿಗೆ.
ಹಾ
ಈಗ ಸುಮಾರು ಜನರ ಕೈಲಿ ಇನ್ವೆಸ್ಟ್ ಮಾಡಕ್ ಆಗಲ್ಲ.
ಹೌದು,
ಅಂತವ್ರು ಏನಿದ್ರು F1 F2 ಆ ತರ ಜನರೇಷನ್ ತಗೊಳ್ಳಿ. ಅದಕ್ಕೂ ಸುಮಾರು ಪ್ಯೂರ್ ಅಂದ್ರೆ ಇದು 100% ಇದ್ರೆ ಅದಕ್ಕೆ ಸುಮಾರು ಒಂದು 60-70% ಆದ್ರೂ ಪ್ಯೂರಿಟಿ ಹೋಗಿರುತ್ತೆ F2 F3ಗೆಲ್ಲ.
ಆರಾಮಾಗಿ.
F1ಗೂ ಸುಮಾರು ಒಂದು 40-50% ಹೋಗಿರುತ್ತೆ ಜೀನ್ಸ್. ಆ ತರ ಟಗರುಗಳನ್ನ ಹಾಕೊಂಡು ಕ್ರಾಸ್ ಮಾಡಿಸ್ಕೊಂಡ್ರೆ ಲಾಭದಾಯಕವಾಗಿರುತ್ತೆ
ಒಳ್ಳೆ ಆದಾಯ ರೈತರಿಗೆ. ಚಿಕ್ಕ ವಯಸ್ಸಲ್ಲೇ ಇಷ್ಟೆಲ್ಲ ಇನ್ಫಾರ್ಮೇಶನ್ ತಿಳ್ಕೊಂಡ್ರಿ, ನಮಗ್ ತುಂಬಾ ಖುಷಿ ಅನ್ಸುತ್ತೆ.
ಸರ್. ಎಲ್ಲ ಆಸಕ್ತಿ ಸರ್, ಆಸಕ್ತಿ ಇರ್ಬೇಕು, ಇದ್ ಮಾಡ್ಬೇಕು ಅನ್ನೋ ಹಸುವು ಇರ್ಬೇಕು. ಹಸುವು ಇದ್ದಾಗ್ಲೇ ಮುಂದೆ ಬರಕ್ ಸಾಧ್ಯ.
ಹೌದು,
ಆದ್ರಿಂದ ರೈತರುಗಳು ಯಾವ ಟೈಮಲ್ಲಾದ್ರೂ ಕಾಲ್ ಮಾಡ್ಲಿ, ಏನೇ ಇನ್ಫಾರ್ಮೇಶನ್ ಬೇಕಾದ್ರೂ ನನ್ನ ಹತ್ರ ಇರೋ ಬ್ರೀಡ್ಗಳು ನಾನು ಸೇಲ್ ಮಾಡ್ತೀನಿ, ಇಲ್ಲ ಅಂತಲ್ಲ. ಅವ್ರಿಗೆ ಯಾವ ತರ ಹೆಲ್ಪ್ ಮಾಡ್ಬೋದು ನನ್ನ ಕೈಲಿ ಆಗಷ್ಟು ನಾನು ಹೆಲ್ಪ್ ಮಾಡ್ಕೊಡ್ತೀನಿ, ಮಾಹಿತಿಗಳು ತಿಳಿಸ್ತೀನಿ, ಬ್ರೀಡ್ಗಳು ಕೊಡ್ತೀನಿ. ಆದ್ರಿಂದ ಕಾಲ್ ಮಾಡ್ಲಿ, ಮರಿಗಳು ಒಳ್ಳೊಳ್ಳೆ ಗುಡ್ ಕ್ವಾಲಿಟಿ ಇರೋ ಮರಿಗಳನ್ನ ಸೇಲ್ ಮಾಡ್ಕೊಡ್ತೀನಿ, ಏನೇ ಇದ್ರು ಸಪೋರ್ಟ್ ಮಾಡ್ಕೊಡ್ತೀನಿ, ಎಲ್ಲಾ ತರನು ಮಾಹಿತಿ ತಿಳಿಸ್ಕೊಡ್ತೀನಿ ಸರ್.
ಏನೇ ಇದ್ರು ಸಪೋರ್ಟ್ ಅವ್ರಿಗೆ. ಓಕೆ ಬ್ರದರ್, ನಿಮ್ ಹತ್ರ ಬಂದು ತುಂಬಾ ಖುಷಿ ಅನ್ಸಿತ್ತು, ನಿಮ್ಮ ನೋಡಿ ಖುಷಿ ಅನ್ಸಿತ್ತು.
Okay sir,
ಈ ವಯಸ್ಸಲ್ಲಿ ಈ ತರ ಮಾಡೋದ್ ನೋಡಿ. ಪ್ರತಿಯೊಬ್ಬರಿಗೂ ಹೆಲ್ಪ್ ಮಾಡಿ, ಓಕೆನಾ?
okay sir, thank you sir.
Okay sir, ನಮಸ್ಕಾರ.
ನಮಸ್ಕಾರ ಸರ್.